ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರ, ಆಮೇಲೆ ತಂದೆ ತಾಯಿಗೆ ಜೀವ ಬೆದರಿಕೆ ಹಾಕ್ಯಾರ ಅಂತೆಲ್ಲ ಸುಳ್ಳು ಸುದ್ದಿ ಹೇಳ್ಯಾರ. ಅದಕ್ಕೆಲ್ಲ ನಾ ಸ್ಟೇಟ್ಮೆಂಟ್ ಕೊಟ್ಟಿನಿ ಸ್ಟೇಷನ್ಗೆ ಬಂದ. ಅಂದ್ರು ಪೊಲೀಸರು ವಾಪಸ್ ವಾಪಸ್ ಕರೆದ ಕಿರಿಕಿರಿ ಮಾಡ್ತಾರ. ಯಾಕ ನನಗೂ ತಿಳಿಯೋದು. ನಾ ಒಮ್ಮೆ ಕ್ಲಿಯರ್ ಆಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟೇನಿ ನಾನು, ಪ್ರೀತಿಸಿ ಮದ್ವೆ ಆಗೇವ್ರಿ ಅಂತಂದ. ಆಮೇಲೆ ನಾ ಸ್ವಚ್ಛಂದಾಗಿ ನಂಗೆ ಯಾರು ಫೋರ್ಸ್ಬಲ್, ಯಾರ ಮೈಂಡ್ ವಾಶ್ ಏನು ಮಾಡಿಲ್ಲ. ನಮ್ ಕಲಾವಿದರ ನಡಕ ಜಾತಿ ತಗೊಂಬರತ್ತಾರ ಬರೇ.
ಸರ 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 ಕಲ್ಮೆ ಸರ
ಯಾಕಂತ ತಿಳಿವಲ್ದು ಇಷ್ಟೆಲ್ಲ ಸುದ್ದಿ ಹಬ್ಸಾತಾರ.
ಮೇಡಮ್ ಮದಿ ಮದುವೆ ಯಾವಾಗ ಆದ್ರಿ?
ಜೂನ್ ಫೈವ್ ಆಗೇವ್ರಿ.
ಮತ್ತೆ ಈಗ ಯಾಕೆ ಇಶ್ಯೂ ಮುನ್ನೆಲೆ ಬಂತಿದೆ ಏನ್ರಿ?
ಅದ ಗೊತ್ತಿಲ್ರಿ ಸರ್. ಮೂರ್ ತಿಂಗಳ ತನ ನಮ್ಮ ಅವ್ವ ನಮ್ಮಪ್ಪ ಮನಿಗ್ ಹೋಗುದು ಬರೋದು ಅದೇನ್ರಿ. ನಾನು ಎಲ್ಲ ಹೊಂದ್ಕೊಂಡಿದ್ವಿ, ನಾವು ಫೋನ್ಯಾಗು ಮಾತಾಡ್ಕೊಂತ ಇದ್ವಿ. ಈಗ ರೀಸೆಂಟ್ ಆಗ ಟೂ ಡೇಸ್ ಆತ ನಮ್ಮ ಅವ್ವ ನಮ್ಮಪ್ಪ ಯಾಕೆ ಈ ಪರಿ ಹಿಂಗ್ ಮಾಡತ್ತಾರ ನನಗೂ ಗೊತ್ತಿಲ್ರಿ. ಯಾರ್ ಮೈಂಡ್ ವಾಶ್ ಮಾಡ್ಯಾರ
ಏನ್ ಯಾರೋ
ನೀವು
ಅಂತ ಗೊತ್ತಿಲ್ಲ
ಹೆದರ್ಸಾತಾರ ಅಂತ ಹೇಳಿ
ಅಲ್ಲಿಂದ ಒಂದ್ ಫೋನ್ ಕಾಲ್ ಮಾಡ್ತೀರಿ ನಿಮ್ಮ ಮಾವವ್ರಿಗೆ. ಅಲ್ಲಿ ಭಯ ಭಯ ಪಡ್ಕೊಂಡ್ ಮಾಡ್ತೀರಿ, ನಮ್ಮ ಅಮ್ಮಗೆ ಹಿಂಗೆ ಹೇಳ್ರಿ, ನಮ್ಮ ಅಪ್ಪಾಜಿಗೆ ಹಿಂಗೆ ಹೇಳ್ರಿ, ನನ್ ಮರ್ಯಾದೆ ಕಳಿತಾರ ಅಂತ ಅದು ಅದು ಅನುಮಾನಕ್ಕೆ
ಅದ್ ನಂದೇ ವಾಯ್- ಅದ್ ಅದ್ ನಂದೇ ವಾಯ್ಸ್ ಅಂತಂದ್ ಏನ್ ಗ್ಯಾರಂಟಿ ಸರ್? ಈಗ ನಾ ಒಂದ್ ವಾಯ್ಸ್ ರೆಕಾರ್ಡ್ ಬಿಟ್ಟೆ ಅಂದ್ರೆ ಆ ಕಡೆಯಿಂದ ಯಾರೋ ಎಡಿಟ್ ಮಾಡಿ ಏನೇನ್ ಬಿಡಾತಾರ ಅಂತ ನನಗೆ ಗೊತ್ತಿಲ್ಲ ಸರ್. ಹಂಗ ಒಂದ್ ಸಾವಿರ ವಿಡಿಯೋಸ್ ಬರ್ತಾವ ಸರ್ ಅದಕ್ಕೊಂದ್
ಈಗ ಮತ್ತೆ ನೀವು ಬಿಟ್ಟಿದ್ದ
ಅಲ್ರಿ ಮೇಡಮ್ ನಿಮ್
ಕ್ಲಾರಿಟಿ ಕೊಂಡ್ರಿ
ನಿಮ್ ತಾಯಿಯವ್ರದ್ದು ಏನಂತ ಗ್ಯಾರಂಟಿ ಹಂಗಂದ್ರೆ
ಹಾ ನಿಮ್ದು ತಾ
ಅದ್
ನೀವು ಬಿಟ್ಟಿದ್ದ
ನಿಮ್ದು ನಿಮ್ ತಾಯಿಯವ್ರದ್ದು
ಗ್ಯಾರಂಟಿ
ತಾಯಿಯವ್ರದ್ದು ಗ್ಯಾರಂಟಿ ಹಂಗಂದ್ರೆ
ಒಂದು ಆಡಿಯೋ ಇತ್ತು.
ಅದ್ ಗ್ಯಾರಂಟಿ ನನ್ ಸೋಷಿಯಲ್ ಮೀಡಿಯಾದ ಇದ್ದದಕ್ಕ ನಾ ಗ್ಯಾರಂಟಿ ಅಂತ ಬಿಟ್ಟೇನಿ ಸರ್ ಅದನ್ನ. ಸೊ ಇದು ಇದೆ ಸರ್ ನನ್ ಲಾಸ್ಟ್ ಮಾತು ಸರ್.
ಈಗ ಅದು ನಿಮ್ದು ಆಡಿಯೋ ಅಲ್ಲ.
ನಾ ಸ್ವಇಚ್ಛೆಯಿಂದ ಆಗೇನ್ ಸರ್. ನನ್ ಡಿಸಿಷನ್ ಇಂದ ನಾನೇ ಬಂದೇನ್ ಸರ್. ಯಾರು ಫೋರ್ಸಲ್ ಮಾಡಿ, ಯಾರು ಮೈಂಡ್ ವಾಶ್ ಮಾಡಿಲ್ಲ, ಯಾರು ಜೀವ ಬೆದರಿಕೆ ಹಾಕಿಲ್ಲ, ಯಾರು ನನ್ ಕಿಡ್ನಾಪ್ ಮಾಡಿಲ್ಲ, ಏನು ಇಲ್ಲ. ನಾ ಸ್ವಇಚ್ಛೆಯಿಂದ ಬಂದೀನಿ, ನನ್ನ ಸ್ವಂತ ಬುದ್ಧಿಯಿಂದ ಬಂದೀನಿ. ಯಾರು ಹೇಳ್ಕೊಟ್ಟಿಲ್ಲ, ಏನು ಇಲ್ಲ.
ತಂದೆ ತಾಯಿ ಹತ್ರ ವಿಷಯ Discuss ಮಾಡಿದ್ರ ಈಗ ನೀವು ಮಾತಾಡಿದ್ರಿ ಹೇಗೆ ಹೇಗಿದೆ
Thank you.
ನಂಗೇನ್ ಹಂಗ ಅನಿಸ್ಲಿಲ್ಲ ಸರ್.
ಹಾ
ಅವ್ರು ನನಗೆ ಇವತ್ತು ಸಾಯಂಕಾಲ ನಂಗೆ ಫೋನ್ ಬಂತು, ಈ ಮಹಿಳಾ ಆಫೀಸರ್ ಬೇಕು, ಒಂದು ಸ್ಟೇಟ್ಮೆಂಟ್ ತಗೊಳ್ದದ ಅಂತ ಹೇಳಿ.
ಹಾ
ಇಲ್ಲಿ ಬಂದ್ಮೇಲೆ ನಾನು ಕೇಳಿದೆ ಇಶ್ಯೂ ಎಲ್ಲ ಇದು ಏನೇನು ಅಂತ ಹೇಳಿ.
ಹಾ
ನಂಗೆ ಅವ್ರ ಮಾನಸಿಕ ಅಸ್ವಸ್ಥ ಅಂತ ಈ ಸದ್ಯ ಏನು ಅನ್ಸಿಲ್ಲ ಸರ್.
ಹಾ
ನಂಗೆ ಆ ರೀತಿ ಏನು ಅನ್ಸ್ಲಿಲ್ಲ.
ಅವರು
ಈಗ ಏನ್ ಹೇಳಿದ್ರು ಮೇಡಮ್ ಅವರು? ಅಲ್ಲಿ ಗಂಡನ ಮನೆಗೆ ಹೋಗ್ತಿದಾರ ಅಥವಾ ಸಾಂತ್ವನ ಕೇಂದ್ರಕ್ಕೆ ಬರುವಂತದ್ದು
ನನ್ಗೆ ಈಗ ಅವರು ಇನ್ನೂ ಆ, ಹೇಳ್ತಾ ಆ, ಸ್ವಲ್ಪ ಕನ್ಫ್ಯೂಷನ್ ಆಗಿ ಅದಾರ ಸರ್ ಇನ್ನೂ ಸ್ವಲ್ಪ ಯೋಚನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಷ್ಟೇ
ಅಂದ್ರೆ ಈಗ ಇ- ಇನ್ನ ವಿಚಾರ ಮಾಡಿ ಹೇಳ್ತೇನೆ ಅಂತಂದ್ರೆ ಅಂದ್ರೆ ಗಂಡನ ಮನೆಗಂತ
ಹೌದು ಹೌದು.
Madam
ಈಗ ಜಸ್ಟ್ ಹೇಳಿದ್ರು ಅವ್ರ
ಅದೇ ಹೇಳಿದ್ರು ಆಗ್ಲೇ ಆ, ಅದು ಸ್ವಾಂತ್ವ ಸ್ವಾ ಅಂದ್ರೆ ನಿಮ್ ನಮ್ಮ ಇಲಾಖೆಯಿಂದ ಏನೇನಿದೆ ಫೆಸಿಲಿಟಿ ಅಂತ ನಾ ಹೇಳಿದೆ, ಎಲ್ಲಿ ಹೋಗ್ಬೋದು, ಯಾವ ತರ ಇದಾವ ಅಂತ ಹೇಳಿ.
counselling
ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿದ್ರು ಅವರು. ಮತ್ತೆ ಈಗ ಹಂಗೆ ಹೇಳಿದಾರೆ ಸರ್.
madam counselling procedure ಆಗಿದೆ
ಅಂದ್ರೆ ಕೌನ್ಸಿಲಿಂಗ್ ಅಂದ್ರೆ ಫುಲ್ ಅಷ್ಟು ಆ- ಆಗಿಲ್ಲ ಸರ್. ಅಂದ್ರೆ ಅಬೌವ್ ಏಯ್ಟೀನೇ ಇದಾರ ಅವರು.
ಓಕೆ
ಹಾ
ಅವು ಸ್ವ ಇಚ್ಛೆಯಿಂದ ಅವ್ರು ಆಗ್ಬೋದು.
ಹಾ
ಹಂಗ ಅಗದಿ ಇದು ಇದ್ರೆ, ಮಾನಸಿಕ ಅಸ್ವಸ್ಥ ಹಂಗಿದ್ರೆ ನಾವು ನಮ್ಮ ಇದರಲ್ಲಿ ಕರ್ಕೊಂಡು ಹೋಗಿ ಮಾಡ್ಬೋದು ಸರ್ ಸಡನ್ ಆಗಿ ಕೌನ್ಸಿಲಿಂಗ್ ಹಂಗ ಎಲ್ಲ ಮಾಡಿಲ್ಲ ಇಲ್ಲ ಸರ್, ನಾ ಮಾತಾಡಲ್ಲ.
ಮೇಡಮ್ ಅವ್ರ ತಾಯಿ ಅವ್ರ ತಾಯಿಯವ್ರನ್ನ ಕರೆದೇನು ಮಾತಾಡೋದು ಚಾನ್ಸ್? ಹಾ
ಇಲ್ಲಿ ಹೇಳಿಕೆ ಕೊಡೋ ಸಂಬಂಧ ವುಮೆನ್ ಆಫೀಸರ್ ಬೇಕು ಅನ್ನೋದಕ್ಕೆ ನಾನು ಬಂದಿದ್ದ ಅಷ್ಟೇ.
ಇವರೇ ಫೈನಲ್ ರೀ?
ಇವರೇ ಫೈನಲ್.
ಯಾರು?
ಇವ್ರ ಇವ್ರೇ ಇವರೇ ಫೈನಲ್
ಈ ಈಗ
ಇವ್ರ ಸ್ಟೇಟ್ಮೆಂಟ್ ಫೈನಲ್ ಅಂತ
ಗಾಯತ್ರಿ ಅವ್ರು
ಈ ಇವತ್ತು ಏನಿಲ್ಲಿ ಫೈನಲ್ ಹೇಳಿ
ಈ ಹುಡುಗಿ
ಗಾಯತ್ರಿ ಅವ್ರದೇ
ಕೇಳ್ತಾರೋ ಅದು ಫೈನಲ್ ಅಂತ
ಸ್ಟೇಟ್ಮೆಂಟ್ ಫೈನಲ್ ಅಂತ ಮೇಡಮ್. ಈ ಹುಡುಗಿ ಸ್ಟೇಟ್ಮೆಂಟ್ ಫೈನಲ್ ಅಂತ ಈಗ
ಹೌದು, ಹುಡುಗಿ ಸ್ಟೇ ಹುಡುಗಿ ಸ್ಟೇಟ್ಮೆಂಟೇ ಫೈನಲ್ ಸರ್ ಮೇಜರ್ ಇದ್ದಾರೆ ಅನ್ನೋದಕ್ಕೆ.
ಅದ ಮೇಜರ್ ಇದಾರ
ಬಿಲೋ ಏಯ್ಟೀನ್ ಇದ್ರೆ ನಾವು ಕಮಿಟಿಗೆ ಪ್ರೊಡ್ಯೂಸ್ ಮಾಡಿ ಆ, ಇದು ಮಾಡ್ತಿದ್ವಿ.
Yes ma'am thank you.
thank you.
ಅವರು ಅಡ್ವೊಕೇಟ್ ಸರ್ ವಕೀಲ್.